రాపా భోజం చేసారా నాకు తెలుసు నీ డబ్బు లేదు నేను డబ్బుల్ని తీసుకోలేదు నీ దగ్గర మీకు ఫ్రీగా ట్రీట్మెంట్ ఇచ్చి అక్కడ రెప్లో రెప్పన వస్తారు డాక్టర్స్కి కొత్త కొత్త మెడిసిన్ తీసుకొని వస్తారు ఆ మెడిసిన్ ಫ್ರೀಗ ಎಚ್ ಅವರೇ ಹಳ್ಳಿಗಳಿಂದ ಬಂದಾಗ ಏಕೆಂದ್ರೆ ಅವ್ರ ಪರಿಸ್ಥಿತಿ ಅರ್ಥ ಮಾಡ್ತೀನಿ ಅವ್ರ ಊಟ ಹಾಕಿ ಕಳಿಸು ಅದು ಡಾಕ್ಟರ್ ಸೀತಾರಾಮ್ ಅವರು ಬಹುಶಃ ನನ್ ಮೇಲೆ ಬಹಳ ಪ್ರೀತಿ ಇಟ್ಕೊಂಡಿದ್ವಿ ನಾನ್ ಮೊದಲನೇ ನಮ್ ತಾಯಿ ಕಡೆ ಹಂಗಾಗಿ ನಾನು ನಾಟಿ ಕೋಳಿ ಸಾಕೋರು ತೆಲುಗುವಾರದಲ್ಲಿ ಡಾಕ್ಟರ್ ಸೀತಾರಾಮ್ ಅವ್ರದ್ದು ಫಿಯಟ್ ಗಾಡಿ ಇತ್ತು ನನಗೆ ನಾಟಿ ಕೋಳಿ ಸಾಕ್ಬೇಕು ಅಂತ ಬಹಳ ಕಯಾಲಿ ನಾಟಿ ಕೋಳಿ ಗಾಡಿಯಲ್ಲಿ ಚಿಕ್ಕ ಚಿಕ್ಕ ಮರಿಗಳನ್ನ ತುಂಬಿಸ್ಕೋಬಹುದು ಇವೆಲ್ಲ ನನ್ನ